ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ಹೆಜೆ ವ್ಲಾಗ್ಗೆ ಸ್ವಾಗತ. ನಾನು ಚಂದ್ರಿಕಾ. ಇದು ನನ್ನ 21 ಡೇಸ್ ಚಾಲೆಂಜ್ನ 6th day ಇದಾಗಿರುತ್ತೆ.
ಇವತ್ತು ಸ್ವಲ್ಪ ಲೇಟ್ ಆಗಿಬಿಟ್ಟಿದೆ. 5:30ಗೆ ಎದ್ದೇಳ್ತಿದ್ದವಳು ಇವತ್ತು 6 o'clock ಆಯಿತು. 6, 6:15 ಆಗಿಬಿಟ್ಟಿತ್ತು. ಸ್ವಲ್ಪ ಹುಷಾರಿಲ್ದಂಗೆ ಆಗಿಬಿಟ್ಟಿದೆ, ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಗೋಯಿತು. ಮತ್ತು ಎಸ್ಟರ್ಡೇ ಬೇರೆ ಕಾಪಿ ರೈಟ್ ಬೀಳ್ತಾನೆ ಇತ್ತು ನನಗೆ. ಅಂದರೆ ಒಂದು ಮ್ಯೂಸಿಕ್ಕಿಗೆ ಬಿದ್ದಿದೆ, ಶಾರ್ಟ್ ವೀಡಿಯೋಸ್ಗೆ ಹಾಕಿದ್ದಕ್ಕೆ ಒಂದು ಕಾಪಿ ರೈಟ್ ಬಿದ್ದುಬಿಟ್ಟಿದೆ. ತುಂಬ ಬೇಜಾರಾಗ್ತೈತೆ. ಎಷ್ಟು ವೀಡಿಯೋಸ್ ಅಪ್ಲೋಡ್ ಮಾಡಿದರೂ ಆಗ್ತಾನೆ ಇಲ್ಲ. 3 ಡೇಸ್ ವೀಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಹೋಗ್ತಾಯಿದ್ದೀನಿ. ಸ್ವಲ್ಪ ಬ್ಯುಸಿ ಇದ್ದೆ ಅಂತ ಮೊಬೈಲ್ ತರಲಿಕ್ಕೆ ಹೋಗಿದ್ದೆ ಅಂತಂದು ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿತ್ತು. ಸೊ ಇವಾಗ 6:15ಗೆ ಎದ್ಬಿಟ್ಟು ದ್ರಾಕ್ಷಿ ನೀರು ಕುಡಿತಾ ಇದ್ದೀನಿ. ಸ್ವಲ್ಪ ಹಾಗೆ ಶೇಂಗಾ ನೆನೆ ಇಟ್ಟಿದ್ದೆ, ಶೇಂಗಾನು ತಿನ್ನಬೇಕು ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಚಳಿ ಜಾಸ್ತಿ ಆಗ್ತಾಯಿದೆ, ಅದಕ್ಕೋಸ್ಕರ ಜರ್ಕಿನ್ ಹಾಕ್ಕೊಂಡಿರೋದು. ಸೊ ಇದು ನನ್ನ 21 ಡೇಸ್ ಚಾಲೆಂಜ್ನ 6th day start ಆಗಿದೆ. ಇವತ್ತಿನ ದಿನ ಹೇಗಿರುತ್ತೆ ಅಂತ ನಾನು ಅನ್ಕೋಬೇಕು. ಟೆಂಪಲ್ಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ.
ಇನ್ನು ನಾನು ಹೆಚ್ಚಾಗಿ ಮತ್ತು ನಾನು ನನ್ನ ವಾಯ್ಸ್ overnalli ಏನು ಮಾಡ್ತಾಯಿದ್ದೀನಿ ಏನು ಅಂತ ಮತ್ತೆ ನಾನು ಹೇಳಲಿಕ್ಕೆ ಇಷ್ಟಪಡಲ್ಲ. ಯಾಕೆಂದರೆ ನಾರ್ಮಲಾಗಿ 21 ಡೇಸ್ ಅಂತಂದರೂ ನಾವೀಗ ಚಾಲೆಂಜ್ ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀವಿ ಅಂದರೆ ಮತ್ತು ಅದೇ ದಿನಗಳು ಅದೇ ರೀತಿಯಾಗಿ ಅದೇ ರುಟೀನ್ ಇರುತ್ತೆ, ಅದೇ ಮಾತುಗಳಿರುತ್ತೆ. ಮಾತಲ್ಲಿ ಸ್ವಲ್ಪ ಏರುಪೇರು ಆಗ್ತಾ ಇರುತ್ತೆ ಅಷ್ಟೇ, ಬಿಟ್ಟರೆ ಇನ್ನೇನೂ ಇಲ್ಲ. ಬದಲಾವಣೆಗಳು ಇರ್ತವೆ, ಅದು ಬಿಟ್ಟರೆ ಮತ್ತೆ ಸೇಮ್ ರುಟೀನ್ ಥರನೇ ಆಗೋಗ್ಬಿಟ್ಟಿರುತ್ತೆ. ಅದಕ್ಕೋಸ್ಕರ ನಾನು ಮುಂಚೆ ಓದುವಂಥ ಟೈಮಲ್ಲಿ, ಮಾಸ್ಟರ್ಸ್ ಮಾಡೋ ಟೈಮಲ್ಲಿ ಬರೆದಿದ್ದಂಥ ಕೆಲವೊಂದಿಷ್ಟು ಆರ್ಟಿಕಲ್ಸ್ನ ನಾನು ಬರೆದಿಟ್ಕೊಂಡಿದ್ದೆ. ಕೆಲವು ಜನಕ್ಕೆ ನಾನು ತೋರಿಸ್ತಾ ಇದ್ದೆ. I mean ನಮ್ಮ ಸರ್ಸ್ ಆಗಿರ್ಬೋದು, PhD ಸ್ಕಾಲರ್ಸ್ಗೆಲ್ಲ ತೋರಿಸ್ತಾ ಇದ್ದೆ. ಅವರು ಚೆನ್ನಾಗಿದೆ, ಇದನ್ನು ಇದೇ ರೀತಿಯಾಗಿ ಮುಂದುವರಿಸಿ ಅಂತೆಲ್ಲ ಹೇಳ್ತಾಯಿದ್ರು. ಹಾಗಾಗಿ ನಾನು ಆ ಕೆಲವೊಂದು ಆರ್ಟಿಕಲ್ಸ್ನ ಇದೇ ಒಂದು ರುಟೀನ್ ಟೈಪಲ್ಲಿ ನಾನು ಈಗ ಹೇಗೆ ನಾನು ಮನೆ ಕೆಲಸ ಮಾಡ್ತಾಯಿದ್ದೀನೋ, ಮನೆ ಕೆಲಸದ ಜೊತೆಗೆ ಈ ಒಂದು ಆರ್ಟಿಕಲ್ನ ಓದಬೇಕು ಅಂತ ನನಗೆ ಆಸೆ ಆಗ್ತಾಯಿದೆ. ನಾನು ಬರೆದಿರೋಂಥ ಆರ್ಟಿಕಲ್ನ ಓದೋದು ಅಂದರೆ ಒಂಥರ ಏನೋ ಒಂಥರ ತುಂಬ ಖುಷಿ ಆಗ್ತಾಯಿದೆ. ಸುಮ್ಮನೆ ನಾರ್ಮಲಾಗಿ ಮಾತಾಡೋದಕ್ಕಿಂತ ಈ ಒಂದು ಆರ್ಟಿಕಲ್ನ ನಾನು ಬರೆದಿದಂತಹ ಆರ್ಟಿಕಲ್ನ ಓದೋದ್ರಲ್ಲಿ ಏನೋ ಒಂಥರ ತೃಪ್ತಿ ಅನ್ನಿಸ್ತಾ ಇದೆ. ಅದಕ್ಕೋಸ್ಕರ ನಾನು ಈಗ ಓದಬೇಕು ಅಂತ ಅಂದ್ಕೊಂಡಿದ್ದೀನಿ. ಫಸ್ಟ್ ನಾನು ಬರೆದಿರುವಂಥದ್ದು ಪತ್ರಕರ್ತರು, ಇವ್ರ ಬಗ್ಗೆ, ಇವರ ಒಂದು ಜೀವನ ಶೈಲಿ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನಾನು ಬರೆದಿದ್ದೆ. ಸೊ ಈಗ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಯಾವ ರೀತಿಯಾಗಿ ನಾನು ಆರ್ಟಿಕಲ್ ಬರೆದಿದ್ದೆ ಅಂತಂದು. ಪತ್ರಿಕಾರಂಗವು ಸಂವಿಧಾನದ 4ನೇ ಅಂಗವಾಗಿದೆ. ಸಮಾಜದಲ್ಲಿ ನಡೆಯುವ ರಾಜಕಾರಣ ಸುದ್ದಿಗಳು, ಜನಸಾಮಾನ್ಯರ ಸಮಸ್ಯೆಗಳು, ಸರ್ಕಾರದ ಆಡಳಿತ, ಅರ್ಥವ್ಯವಸ್ಥೆ, ಆರ್ಥಿಕ ಸಮಸ್ಯೆ, ರೈತರ ಸಮಸ್ಯೆ, ಇನ್ನು ಮುಂತಾದ ಎಲ್ಲ ರೀತಿಯ ಸಮಸ್ಯೆಗಳನ್ನು ನಾವು ಪತ್ರಿಕೆಯ ಮೂಲಕ MLA, MPಯಿಂದ ಜನಸಾಮಾನ್ಯರು ಸಹ ತಿಳಿದುಕೊಳ್ಳುವುದು ಪತ್ರಕರ್ತರು ಬರೆದ ಪತ್ರಿಕೆಗಳಲ್ಲಿನ ಸುದ್ದಿಗಳನ್ನು ಓದಿ ತಿಳ್ಕೊಳ್ತೇವೆ.
ಭಾರತ ಸಂವಿಧಾನದಲ್ಲಿ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ಸರ್ಕಾರವು ಇದರ ಅಡಿಯಲ್ಲಿ ಆಡಳಿತ ನಡೆಸುತ್ತದೆ. ಅದೇ ರೀತಿ ಈ ಅಂಗಗಳಲ್ಲಿ ಯಾವುದೇ ತೊಡಕು ಉಂಟಾದರೂ ಇದನ್ನು ಪ್ರಶ್ನೆ ಮಾಡುವ ಹಕ್ಕು ಇರುವುದು ಕೇವಲ ಪತ್ರಿಕಾರಂಗ ಅಥವಾ ಪತ್ರಕರ್ತರಿಗೆ ಮಾತ್ರ. ಜನಸಾಮಾನ್ಯರಿಗೂ ಇರಬಹುದು, ಆದರೆ ಎಲ್ಲ ವಿಷಯಗಳನ್ನು ಪ್ರಶ್ನೆ ಮಾಡಲು ಆಗುವುದಿಲ್ಲ. ಇನ್ನು ಭಾರತದ ಮೊದಲ ಪತ್ರಿಕೆ ನೋಡೋದಾದರೆ ಬೆಂಗಾಲ್ ಗೆಜೆಟೆಡ್, ಕರ್ನಾಟಕದ ಮೊದಲ ಪತ್ರಿಕೆ ನೋಡೋದಾದರೆ ಮಂಗಳೂರು ಸಮಾಚಾರ. ಪತ್ರಿಕೆಗಳು 1975ರ ನಂತರದಲ್ಲಿ ಹೆಚ್ಚು ಪ್ರಭಾವಶಾಲಿ ಹೊಂದಿದ್ವು. ಅಷ್ಟೇ ಅಲ್ಲದೆ ಯಾವುದೇ ಸುದ್ದಿಗಳನ್ನು ಪ್ರಚಾರ ಮಾಡಲು, ಬರೆಯಲು ಯಾವ ಪತ್ರಕರ್ತನೂ ಭಯಪಡ್ತಿರಲಿಲ್ಲ. ಇರುವ ಸತ್ಯಾಸತ್ಯತೆಗಳನ್ನು ಪತ್ರಿಕೆಗಳ ಮೂಲಕ ತಿಳಿಸ್ತಾ ಇದ್ದರು. ಜನರು ಹೆಚ್ಚು ಪತ್ರಿಕೆಗಳನ್ನು ಖರೀದಿ ಮಾಡಿ ಓದತೊಡಗ್ತಿದ್ರು. ಇದರಿಂದ ಪತ್ರಿಕಾರಂಗ, ಪತ್ರಿಕಾ ವ್ಯವಸ್ಥೆ ಮತ್ತು ಸಮಾಜದ ನಡುವೆ ಒಂದು ಉತ್ತಮ ಬಾಂಧವ್ಯ ಸಂಬಂಧಗಳು ಇದ್ದವು. ಆದರೆ ಯಾವುದೇ ಸರ್ಕಾರವಿರಲಿ, ಯಾವುದೇ ರಾಜಕಾರಣಿ ಇರಲಿ, ಎಷ್ಟೇ ಪ್ರಭಾವಶಾಲಿ ಇದ್ದರೂ
ಅವನು ಸಹ ಭ್ರಷ್ಟಾಚಾರ ಮಾಡಿದರೆ, ಹಲವು ಹಗರಣಗಳಲ್ಲಿ ಭಾಗಿಯಾದರೆ ಅವನ ಮೇಲೂ ಪತ್ರಕರ್ತನು ಪತ್ರಿಕೆಯ ಮೂಲಕ ಪ್ರಕಟಿಸಬಹುದು. ಇದರಿಂದ ಸರ್ಕಾರದ ಒತ್ತಡದಿಂದ ಈ ರಾಜಕಾರಣಿಯು ರಾಜೀನಾಮೆ ನೀಡಬೇಕಾಗ್ತದೆ. ಒಬ್ಬ ಪತ್ರಕರ್ತರು ಬರೆದ ಲೇಖನಿಯ ಮೂಲಕ ಸಮಾಜದ ಅವ್ಯವಸ್ಥೆಯನ್ನು ಸರಿ ಮಾಡುವ ಶಕ್ತಿ ಇರುವುದು ಪತ್ರಕರ್ತನಿಗೆ ಮಾತ್ರ. ಯಾವುದೇ ಒಂದು ಸ್ಥಳದಲ್ಲಿ ಬಡ ಜನರಿಗೆ, ಆರ್ಥಿಕ ಸಂಕಷ್ಟದಲ್ಲಿ ಇರುವವರನ್ನು ಸಮಾಜದ ಎದುರಿಗೆ ತಂದು ನಿಲ್ಲಿಸಿದಾಗ, ಅಂದರೆ ಪತ್ರಿಕೆಯ ಮೂಲಕ ಸರ್ಕಾರಕ್ಕೆ ಅರಿವು ಮೂಡಿಸುವುದು. ಇದರಿಂದ ಸರ್ಕಾರ ಎಚ್ಚೆತ್ಕೊಳ್ತದೆ. ಎಲ್ಲ ಸಮಯದಲ್ಲೂ ಪತ್ರಕರ್ತರಿಗೆ ಬೆಂಬಲ ಸಿಗೋದಿಲ್ಲ, ಅವರಿಗೆ ಕೊಲೆ ಬೆದರಿಕೆಗಳು ಸಹ ಹಾಕ್ತಾರೆ. ಇತ್ತೀಚಿನ ಪತ್ರಕರ್ತರಿಗೆ ಸಮಾಜವು ಯಾವುದೇ ಬೆಲೆಯನ್ನು ನೀಡುತ್ತಿಲ್ಲ, ಏಕೆಂದರೆ ಸುದ್ದಿಗಿಂತ ಸುಳ್ಳುಗಳೇ ಹೆಚ್ಚಿರ್ತದೆ ಎಂಬ ಪರಿಭ್ರಮೆ ಇರ್ತದೆ. ಇಂದಿನ ದಿನಗಳಲ್ಲಿ ಪತ್ರಿಕೆ ಓದುವರ ಸಂಖ್ಯೆ ಕಡಿಮೆಯಾಗಿದೆ. ಇದರಿಂದ ಪತ್ರಕರ್ತರಿಗೆ ಪೆಟ್ಟು ಬೀಳ್ತಿದೆ. ಈಗಿನ ಪತ್ರಿಕೆಯ ಇತಿಹಾಸ ಹೇಳುವುದಾದರೆ 100%ನಲ್ಲಿ 80% ಜಾಹೀರಾತೇ ಇರ್ತದೆ. ಇನ್ನು 20% ಮಾತ್ರ ಸುದ್ದಿಗಳನ್ನು ನಾವು ನೋಡ್ಬೋದು. ಪತ್ರಕರ್ತರು ಈ ರೀತಿ ಮಾಡುವುದರಲ್ಲಿ ತಪ್ಪೇನಿಲ್ಲ, ಏಕೆಂದರೆ ಪತ್ರಕರ್ತರಿಗೂ ಜೀವನ ಇರ್ತದೆ. ಇವರ ಜೀವನ ನಡೆಯುವುದು ಮುಖ್ಯವಾಗ್ತದೆ. ಆದ್ದರಿಂದ ಜಾಹೀರಾತುಗಳಿಗೆ ಅವಲಂಬಿತರಾಗ್ತಾರೆ ಇವರು. ಹಿಂದಿನ ದಿನಗಳಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡಲು ಆರಂಭಿಸಿದರೂ ಅವನನ್ನು ಕೊಲೆ, ಯಾವುದೋ ಒಂದು ಅಪರಾಧದ ಮೇಲೆ ಜೈಲಿಗೆ ಕಳುಹಿಸಿ ಶಿಕ್ಷೆ ವಿಧಿಸಲಾಗ್ತಿತ್ತು. ಇದರಿಂದ ಪಾಠ ಕಲಿತ ಪತ್ರಕರ್ತ ಯಾವುದೇ ಸುದ್ದಿ ಪತ್ರಿಕೆಯಲ್ಲಿ ಪ್ರಕಟಿಸಬೇಕೆಂದರೂ ಆ ಸುದ್ದಿ ಎಷ್ಟು ಸತ್ಯವೋ ಎಷ್ಟು ಸುಳ್ಳು ಎಂಬುದು ಆ ಪತ್ರಕರ್ತನಿಗೆ ತಿಳಿದಿರ್ತದೆ. ಆದರೂ ಸಹ ಸುದ್ದಿಗಳನ್ನು ಪ್ರಕಟಿಸುವುದು ಇಂದಿನ ದಿನಗಳ ಪರಿಸ್ಥಿತಿಗಳು ಆಗಿವೆ. ಎಲ್ಲಿಯವರೆಗೂ ಭ್ರಷ್ಟ ರಾಜಕಾರಣ, ಭ್ರಷ್ಟ ಸರ್ಕಾರಗಳು ಆಡಳಿತ ನಡೆಸುತ್ತವೋ ಅಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡುವ ಪತ್ರಕರ್ತರಿಗೆ ನ್ಯಾಯ ಸಿಗುವುದಿಲ್ಲ. ಅವರಿಗೆ ಎಷ್ಟೇ ಸಮಸ್ಯೆಗಳು ಇದ್ದರೂ ಜನರಿಗೆ ಮಾಹಿತಿಯನ್ನು ನೀಡುವುದು, ಸುದ್ದಿಗಳನ್ನು ನೀಡುವುದು ಅವರ ಕೆಲಸವಾಗಿರ್ತದೆ.
ಸೊ ಇದು ನನ್ನ ಪತ್ರಕರ್ತರಿಗೆ ಸಂಬಂಧಿಸಿದಂಥ ಒಂದು ಆರ್ಟಿಕಲ್ ಆಗಿತ್ತು. ಸುಮ್ಮನೆ ನಾರ್ಮಲಾಗಿ ನಾನು ಏನು ಮಾಡಿದೆ ಇವತ್ತಿನ ದಿನ ಅಂತ ಸುಮ್ಮನೆ ನಾನು ಒಂದು ವಾಯ್ಸ್ ಓವರ್ ಕೊಡೋಕ್ಕಿಂತ ಸ್ವಲ್ಪ ಏನಾದರೂ ನಾನು ಬರೆದಂಥ ಒಂದು ಆರ್ಟಿಕಲ್ಗೆ ಎಲ್ಲೋ ನನಗೆ ಅವಕಾಶ ಸಿಗದೇ ಇರೋವಾಗ ಈ ನನ್ನ ಒಂದು ಪ್ಲ್ಯಾಟ್ಫಾರ್ಮಲ್ಲೇ ನಾನು ಅದನ್ನು ಓದಿದಾಗ ಏನೋ ಒಂಥರ ತುಂಬ ಖುಷಿ ಆಯಿತು. ಸುಮ್ಮನೆ ನಾನು ನಾರ್ಮಲಾಗಿ ಮಾತಾಡೋದಕ್ಕಿಂತ ಅಂತಂದು ತುಂಬ ಈಗ ಬುಕ್ಸ್ನ ನಾನು ಆಲ್ಮೋಸ್ಟ್ ನಾನು ಬರೆದಿಟ್ಟಿದ್ದೆ, ಎಷ್ಟೋ ಒಂದು ಆರ್ಟಿಕಲ್ಸ್ ಎಲ್ಲ ಅದು ಮಿಸ್ ಆಗಿಬಿಟ್ಟಿತ್ತು. ಕೆಲವೊಂದು ಆರ್ಟಿಕಲ್ಸ್ ನನಗೆ ಸಿಕ್ತು, ತುಂಬಾ ಖುಷಿಯಾಯಿತು. ಅದಕ್ಕೋಸ್ಕರ ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸಿದ್ದು. ತುಂಬಾ ಖುಷಿ ಆಗ್ತಿದೆ ನನಗೆ. ಮುಂಚೆ ಎಲ್ಲ ನಾನು ತುಂಬಾ ಬರಿತಾ ಇದ್ದೆ, ಅದು ಈಗಿನ ಅದು ಓದಿದ್ದು ನನಗೆ ಹೇಳಲಿಕ್ಕೆ ಆಗಲ್ಲ, ತುಂಬಾ ಖುಷಿ ಆಗ್ತಿದೆ. ಸೊ ಇದಾಗಿತ್ತು ನನ್ನ 21 ಡೇಸ್ ಚಾಲೆಂಜ್ನ 6ನೇ ದಿನದಲ್ಲಿ ಫುಲ್ ಡೇ ಕಂಪ್ಲೀಟ್ ಮಾಡಿದಂಥ ವಿಡಿಯೋ ಇದಾಗಿರುತ್ತೆ. ಸೊ ನೈಟಲ್ಲಿ ನಮ್ಮ ಮನೆಯವರು ಲೇಟಾಗಿ ಬಂದಿದ್ದರು, ಅದಕ್ಕೆ ಅವ್ರಿಗೆ ಸಹ ನಾನು ಚಪಾತಿ ಮಾಡೋಕ್ಕೆ ಹಚ್ಚಿದ್ದೆ. ಸ್ವಲ್ಪ ತುಂಬ ಖುಷಿಯಾಗಿತ್ತು ಅವತ್ತಿನ ದಿನ. ಒಂದು ಮೈಂಡ್ಸೆಟ್ ಎಷ್ಟು ಬ್ಯೂಟಿಫುಲ್ಲಾಗಿತ್ತು ಅಂದರೆ ತುಂಬಾ ಹ್ಯಾಪಿಯಾಗಿ ಇಬ್ಬರು ಸಹ ಕೆಲಸನ ಅನುಸರಿಸ್ಕೊಂಡು ಮಾಡಿದ್ವಿ. ಊಟ ಆದ ನಂತರದಲ್ಲಿ ಎಲ್ಲ ಕೆಲಸ ಮುಗಿಸಿ ಊಟ ಕೂಡ ಮಾಡಾದಮೇಲೆ ಸ್ವಲ್ಪ ನಮ್ಮ ಮನೆಯವ್ರಿಗೆ ಡ್ಯಾನ್ಸ್ ಕಲಿಸ್ಲಿಕ್ಕೆ ಅಂತ ನಾನು ಟ್ರೈ ಮಾಡ್ತಾಯಿದ್ದೆ. ಅವರು ಸಹ ಮಾಡೋಕ್ಕೆ ಎಷ್ಟು ಸರ್ಕಸ್ ಮಾಡ್ತಾಯಿದ್ರು ಅಂದರೆ ನೀವು ವೀಡಿಯೋದಲ್ಲೇ ನೋಡ್ಬೋದು ಎಷ್ಟು ಸರ್ಕಸ್ ಮಾಡ್ತಾಯಿದ್ರಂತ. ಫೈನಲಾಗಿ ಅವ್ರನ್ನ ನಾನು ಸ್ವಲ್ಪ ಪ್ರಾಕ್ಟೀಸ್ ಮಾಡಿಸ್ದೆ, ಕೊನೆಗೆ ಅವರಿಗೆ ಬಂತು. ಅಷ್ಟು ಪರ್ಫೆಕ್ಟ್ ಇಲ್ಲ ಅಂದ್ರೂ ಸಹ ನಾರ್ಮಲಾಗಿ ಒಂದಿಷ್ಟು ಮಾಡಿದರು. ಯಾಕೆಂದರೆ ಇವ್ರಿಗೆ ಮುಂಚೆ ಎಲ್ಲೂ ಡ್ಯಾನ್ಸ್ ಮಾಡೇ ಅಭ್ಯಾಸನೇ ಇಲ್ಲ. ಆದರೂ ಸಹ ನಾನು ಅವ್ರಿಗೆ ಹೆಂಗೆಂಗೋ ಕನ್ವಿನ್ಸ್ ಮಾಡಿಬಿಟ್ಟು ಒಂದು ಮಟ್ಟಿಗೆ ತೊಗೊಂಬಂದು ನಿಲ್ಲಿಸಿದ್ದೀನಿ. ತುಂಬಾ ಖುಷಿ ಆಯಿತು. ಅಷ್ಟೇ ಚೆನ್ನಾಗಿ ನನ್ನ ಜೊತೆಗೆ ಏನೇ ಮಾಡ್ಲಿಕ್ಕೆ ಹೋದ್ರೂ ಸಹ ಸಪೋರ್ಟಿವಾಗಿ ನನ್ನ ಜೊತೆ ಮಾಡ್ತಾರೆ. ಅದೇ ದೊಡ್ಡ ಖುಷಿ, ಅದಕ್ಕಿಂತ ದೊಡ್ಡ ವಿಚಾರ ಇನ್ನೇನಿಲ್ಲ ಅಂದ್ಕೊತೀನಿ. ಸೊ ಇದಾಗಿತ್ತು ನನ್ನ 6 ಡೇಯ ವ್ಲಾಗ್, ಫುಲ್ ಡೇದ ವ್ಲಾಗ್ ಇದಾಗಿದೆ. ಸೊ ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೇನೆ. ಮತ್ತು ನಾಳಿನ ವ್ಲಾಗ್ನ ಮತ್ತೆ ನಾನು ಕಂಟಿನ್ಯೂ ಮಾಡ್ತೀನಿ. ಯಾರೂ ಸಹ ವ್ಲಾಗ್ನ ಮಿಸ್ ಮಾಡದೆ ಫುಲ್ಲಾಗಿ ವಾಚ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಮುಗಿಸ್ತಿದ್ದೀನಿ. ಎಲ್ಲರಿಗೂ ನಮಸ್ಕಾರ.